ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ ಆರು. ಓಂ ಶ್ರೀ ಶನಿದೇವಾಯ ನಮೋ ನಮಃ. ಓಂ ಶ್ರೀ ಶನಿದೇವಾಯ ಶಾಂತಿಭಾವಃ. ಓಂ ಶ್ರೀ ಶನಿದೇವಾಯ ಶುಭಂ ಫಲಃ. ಓಂ ಶ್ರೀ ಶನಿದೇವಾಯ ಫಲಪ್ರಾಪ್ತಿಫಲಃ. ರಾಜ ತನ್ನ ಮತ್ತು ಮಿತಾಲಿಯ ನಡುವೆ ಇರುವ ಸಂಬಂಧದ ಬಗ್ಗೆ ಸನ್ನಿಯ ಜೊತೆ ಹಂಚಿಕೊಳ್ಳುತ್ತಾರೆ. ಮಿತಾಲಿ ನನ್ನ ಜೂನಿಯರ್ ಆಗಿದ್ಲು. ಹೋಗ್ತಾ ಹೋಗ್ತಾ ನಾವು ಫ್ರೆಂಡ್ಸ್ ಆದ್ವಿ. ಬರ್ತಾ ಬರ್ತಾ ನಮ್ಮ ಫ್ರೆಂಡ್ಶಿಪ್ ಲವ್ ಅಲ್ಲಿ ಟರ್ನ್ ಆಯ್ತು. ಆದ್ರೆ ನಾನು ಅವಳ ಜೊತೆ ನನ್ನ ಫೀಲಿಂಗ್ಸ್ ಶೇರ್ ಮಾಡ್ಕೊಂಡೇ ಇರಲಿಲ್ಲ. ಆದ್ರೆ ಅವಳು ಎಲ್ಲಾ ವಿಷಯದಲ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇದ್ಲು. ಅದಕ್ಕೆ ನನಗೆ ಅವಳ ಮೇಲೆ ನಂಬಿಕೆ ಹೆಚ್ಚಾಗ್ತಾ ಹೋಗ್ತು. ಅಂಡ್ that's why ನಾನು ನನ್ನ ಪ್ಲಾನ್ಸು, ಪ್ರಿಪರೇಷನ್ಸು ಎಲ್ಲಾನು ಅವಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈ ಸಾರಿನೂ ಶೇರ್ ಮಾಡ್ಕೊಂಡಿದ್ದೆ. ಆದ್ರೆ ಈ ಸಾರಿ ಅವಳು ಮಿಸ್ಯೂಸ್ ಮಾಡ್ಕೊಳ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನಾನು ಮಿತಾಲಿ ಬಗ್ಗೆ ತುಂಬಾ ಸೀರಿಯಸ್ ಆಗಿದ್ದೆ. ನನಗೆ ಪ್ರಮೋಷನ್ ಸಿಕ್ಕು ಸ್ವಲ್ಪ ಸೆಟ್ಲ್ ಆದ ತಕ್ಷಣ ನಾನು ನನ್ನ ಮಿತಾಲಿಯ ವಿಷಯ ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬೇಕು. ನಮ್ಮನೇಲಿ ಒಪ್ಕೊಂಡ ನಂತರ ನಾನು ನನ್ನ ಫ್ಯಾಮಿಲಿ ಜೊತೆ ಒಂದಿನ ಸ್ಟ್ರೈಟ್ ಆಗಿ ಪ್ರಪೋಸಲ್ ತಗೊಂಡು ಮಿತಾಲಿ ಮನೆಗೆ ಹೋದ್ರೆ ಅವಳಿಗೂ ಸರ್ಪ್ರೈಸ್ ಆಗುತ್ತೆ, ಹೀಗೆಲ್ಲ ಏನೇನೋ ಅನ್ಕೊಂಡಿದ್ದೆ. ಆದ್ರೆ ನನ್ಗೀಗ ಅನ್ಸುತ್ತೆ ನಾನು ಈ ವಿಷಯ ನಮ್ಮ ಮನೇಲಿ ಮಾತಾಡದೇ ಇದ್ದಿದ್ದೇ ಒಳ್ಳೇದಾಯ್ತು ಅಂತ. ಈಗ ಆಕ್ಸಿಡೆಂಟ್ ಆಗಿದ್ದಕ್ಕೆ ಅಟ್ಲೀಸ್ಟ್ ನನಗೆ ಮಿತಾಲಿ ಕ್ಯಾರೆಕ್ಟರ್ ಬಗ್ಗೆ ಗೊತ್ತಾಯ್ತು ಎಂದಾಗ ಸನ್ನಿ, ನೀವು ಸುಮ್ಮನೆ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದೀರಿ ಅನ್ಸುತ್ತೆ ರಾಜಾ ಸರ್. ನೀವಿನ್ನೂ ಮಿತಾಲಿ ಅವ್ರ ಜೊತೆ ಮಾತು ಆಡಿಲ್ಲ ಅಲ್ವಾ? ನಿಮ್ ಬಾಸ್ ಮಾತು ಕೇಳ್ಕೊಂಡು ನೀವ್ ಏನೇನೋ ಯೋಚನೆ ಮಾಡ್ತಾ ಇದ್ದೀರಿ. ಇದು ನಿಮ್ ತಪ್ಪು ಅಲ್ಲ, ಇದೇನೋ ಆ ಶನಿದೇವರ ಗೇಮ್ ಪ್ಲಾನ್ ಅನ್ಸುತ್ತೆ ಅಂದಾಗ ರಾಜ ಗೊಂದಲದಿಂದ, ಶನಿದೇವರ ಗೇಮ್ ಪ್ಲಾನ ಅಂದ್ರೆ ನನ್ಗೆ ಅರ್ಥ ಆಗ್ಲಿಲ್ಲ ಸರ್ ಎಂದಾಗ, ಬ್ರದರ್, ಶನಿದೇವರ ಸಾಡೆ ಸಾತಿ ಪೀರಿಯಡ್ನಲ್ಲಿ ಎಲ್ರಿಗೂ ಹೀಗೆ ಹಾಗೆ ಆಗುತ್ತೆ. ಆದ್ರೆ ಎಲ್ರಿಗೂ ಒಂದೇ ತರ ಆಗೋದಿಲ್ಲ, ಎಲ್ರಿಗೂ ಬೇರೆ ಬೇರೆ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆದ್ರೆ ಅದರ ಎಫೆಕ್ಟ್ ಮೊದಲು ಶುರು ಆಗೋದು ಮೈಂಡ್. ಈ ಟೈಮ್ನಲ್ಲಿ ಜನರಿಗೂ ಯೋಚನೆ ಮಾಡೋ ಕೆಪಾಸಿಟಿ, ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಎಲ್ಲ ಕಡಿಮೆ ಆಗುತ್ತೆ. ಏನ್ ಮಾತಾಡಿದ್ರೆ ಸರಿ, ಏನ್ ಮಾತಾಡಿದ್ರೆ ತಪ್ಪು ಅಂತ ಗೊತ್ತಾಗದೆ ಜನ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತಾರೆ ಎನ್ನುತ್ತಾರೆ.
ಆಗ ರಾಜ ನಿಜ ಆಗ ರಾಜ ನಿಜ ನನ್ಗೀಗ ಹಾಗೆ ಆಗಿದೆ, ಎಲ್ಲ ಕನ್ಫ್ಯೂಷನ್. ಮಿತಾಲಿ ತನ್ನ ಪರ್ಸನಲ್ ಗೇನ್ಗೋಸ್ಕರ ನನಗೆ ಮೋಸ ಮಾಡ್ತಾಳೆ ಅಂತ ನಂಬೋಕ್ಕೂ ಆಗ್ತಾ ಇಲ್ಲ ನನಗೆ. ಆದ್ರೆ ಬಾಸ್ ಹೇಳಿದ್ದಾರೆ ಅಂದ್ರೆ ಸುಳ್ಳಂತೂ ಇರೋದಿಲ್ಲ ಅಲ್ವಾ ಸರ್ ಎಂದಾಗ, ಸುಮ್ಮನೆ ಇಷ್ಟೆಲ್ಲ ಯೋಚನೆ ಮಾಡೋ ಬದಲು ಮಿತಾಲಿ ಅವ್ರಿಗೆ ಫೋನ್ ಮಾಡ್ತೀನಿ ಸರ್, ನೇರವಾಗಿ ಅವ್ರನ್ನೇ ಕೇಳಿ ಅಂತ ಹೇಳ್ತಾನೆ. ಸನ್ನಿ ಹೇಳಿದ ಹಾಗೆ ರಾಜ ತಕ್ಷಣ ಮಿತಾಲಿಗೆ ಫೋನ್ ಮಾಡ್ತಾನೆ. ಮಿತಾಲಿ ಇವನ ಕಾಲ್ಗೆ ಕಾಯ್ತಾ ಇದ್ದಾಳೇನೋ ಅನ್ನೋ ಹಾಗೆ ಒಂದೇ ರಿಂಗ್ಗೆ ಫೋನ್ ರಿಸೀವ್ ಮಾಡ್ತಾಳೆ. ಆದ್ರೆ ರಾಜ ಟಾಂಟ್ ಮಾಡೋ ಹಾಗೆ, ನಿಂದು ಮಿಸ್ ಕಾಲ್ ಇತ್ತು, ಅದಕ್ಕೆ ಕಾಲ್ ಮಾಡಿದೆ, ಏನ್ ವಿಷಯ ಅಂತ ಕೇಳ್ತಾನೆ. ಆಗ ಮಿತಾಲಿ ಕಾಳಜಿಪೂರ್ವಕ ಧ್ವನಿಯಲ್ಲಿ, ನೀನ್ ಚೆನ್ನಾಗಿದೆಯಾ ತಾನೆ? ನಿನ್ಗೆ ಆಕ್ಸಿಡೆಂಟ್ ಆಗಿದ್ದು ಗೊತ್ತಾಯ್ತು, ಫೋನ್ ಮಾಡೋಕ್ಕೂ ಟ್ರೈ ಮಾಡಿದೆ, ಆದ್ರೆ ನಿನ್ ಫೋನ್ ರೀಚ್ ಆಗ್ತಾ ಇರ್ಲಿಲ್ಲ. ನಾನು ಇಡೀ ದಿನ ಟ್ರೈ ಮಾಡ್ತಾನೆ ಇದ್ದೆ, ಆದ್ರೆ ನಿಂಗೆ ರಿಂಗ್ ಆಯ್ತಲ್ವಾ, ಆವಾಗ ಕನೆಕ್ಟ್ ಆಯ್ತು. ಆದ್ರೆ ಆವಾಗ್ಲೂ ನೀನು ಫೋನ್ ಪಿಕ್ ಮಾಡ್ಲಿಲ್ಲ. ಹೋಗ್ಲಿ ಬಿಡು, ಈಗ ನೀನ್ ಹೇಗಿದೀಯಾ? ಡಾಕ್ಟರ್ ಏನ್ ಹೇಳಿದ್ರು? ಹಾಸ್ಪಿಟಲಲ್ಲಿ ಇನ್ನೂ ಎಷ್ಟು ದಿನ ಇರ್ಬೇಕಾಗತ್ತಂತೆ ಎಂದು ಒಂದೇ ಸಮನೆ ಪ್ರಶ್ನೆ ಕೇಳ್ತಾಳೆ. ರಾಜ ಕೋಪದ ದನಿಯಲ್ಲೇ, ನನ್ ಬಗ್ಗೆ ಬಿಡು, ಪ್ರೆಸೆಂಟೇಶನ್ ಹೇಗಾಯ್ತು ಹೇಳು, ನೀನು ಎಲ್ಲರನ್ನೂ ಇಂಪ್ರೆಸ್ ಮಾಡಿದೆ, ಎಲ್ಲರೂ ನಿನ್ನನ್ನು ಅಪ್ರಿಷಿಯೇಟ್ ಮಾಡಿದ್ರು, ನಿನಗೆ ಪ್ರಮೋಷನ್ ಕೂಡ ಸಿಕ್ತು ಅಂತ ಗೊತ್ತಾಯ್ತು. ಮೈ ಲಾಸ್, ಆದ್ರೆ ನಿನಗೆ ಒಳ್ಳೇದಾಗ್ತಾ ಇದೆಯಲ್ಲ, ಕಂಗ್ರ್ಯಾಚುಲೇಷನ್ಸ್ ಎನ್ನುತ್ತಾನೆ. ಆಗ ಮಿತಾಲಿ, ನಿನಗೆ ನನ್ ಮೇಲೆ ಬೇಜಾರಿದೆಯಾ ರಾಜ? ಹೀಗೆ ಯಾಕೆ ಸ್ಟ್ರೇಂಜರ್ ಥರ ಮಾತಾಡ್ತಾ ಇದೀಯ ನೀನು ಎನ್ನುತ್ತಾಳೆ. ಆಗ ರಾಜ ವ್ಯಂಗ್ಯವಾಗಿ, ನನಗೆ ಯಾಕೆ ಬೇಜಾರಾಗುತ್ತೆ ಹೇಳು, ನಿನಗೆ ಪ್ರಮೋಷನ್ ಸಿಕ್ಕಿದೆ, ಅದಕ್ಕೆ ನಾನು ನಿನಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಹಾ, ನನ್ನ ಜಾಬ್ ಕಿತ್ಕೊಂಡು ನಿನಗೆ ಖುಷಿ ಆಗ್ತಾ ಇರ್ಬೇಕಲ್ವಾ, ಸೆಲೆಬ್ರೇಟ್ ಮಾಡ್ತಿದ್ಯಾ ತಾನೆ ಎನ್ನುತ್ತಾನೆ. ರಾಜನ ಚುಚ್ಚು ಮಾತು ಕೇಳಿ ಮಿತಾಲಿಗೆ ತಡೆದುಕೊಳ್ಳೋಕಾಗದೆ ಫೋನ್ನಲ್ಲೇ ಅಳೋದಕ್ಕೆ ಶುರು ಮಾಡ್ತಾಳೆ. ಇದನ್ನು ನೋಡಿದ ಸನ್ನಿ ತಕ್ಷಣ ರಾಜನ ಕೈಯಿಂದ ಫೋನ್ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ತಾನೆ. ಸನ್ನಿಯ ನಡವಳಿಕೆಯನ್ನು ನೋಡಿ ರಾಜ ಆಶ್ಚರ್ಯದಿಂದ, ಏನ್ ಮಾಡ್ತಾ ಇದೀಯಾ ನೀನು? ನೀನೇ ಅವಳಿಗೆ ಕಾಲ್ ಮಾಡೋಕ್ ಹೇಳಿ ಈಗ ಫೋನ್ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ತಾ ಇದೀಯಾ, ತಲೆ ಸರಿ ಇಲ್ವಾ ನಿಮ್ಗೆ ಎಂದು ರೇಗಿದಾಗ, ನೀವು ನಡ್ಕೊಂಡಿದ್ ನೋಡಿದ್ರೆ ನನಗೆ ಬೇರೆ ದಾರಿನೇ ಕಾಣ್ಲಿಲ್ಲ ರಾಜ ಸರ್. ನಾನು ಹೇಳಿದ್ದು ಅವ್ರ ಸೈಡ್ ಆಫ್ ಸ್ಟೋರಿ ಏನಿದೆ ಅಂತ ಕೇಳೋದಕ್ಕೆ, ಆದ್ರೆ ನೀವು ಅವರಿಗೆ ಮಾತಾಡೋದಕ್ಕೂ ಬಿಡದೆ ಸುಮ್ಮನೆ ಅವ್ರ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ. ನಂಗೆ ಗೊತ್ತು ಕೋಪ ತಲೆಗೇರಿದಾಗ ಬುದ್ಧಿ ಓಡೋದಿಲ್ಲ ಅಂತ, ಆದ್ರೆ ನೀವು ಅಟ್ಲೀಸ್ಟ್ ಅವ್ರ ಮಾತನ್ನಾದ್ರೂ ಕೇಳ್ಬೇಕಲ್ವಾ ಎಂದಾಗ ರಾಜ ಕೋಪದಿಂದ, ನೀನ್ ಯಾಕೆ ಅವಳ ಬಗ್ಗೆ ಅಷ್ಟು ಸಿಂಪತಿ ತೋರಿಸ್ತಾ ಇದೀಯಾ ಎನ್ನುತ್ತಾನೆ.
ಆಗ ಸನ್ನಿ, ನಾನು ಅವ್ರ ಬಗ್ಗೆ ಯಾವ ಸಿಂಪತಿನೂ ತೋರಿಸ್ತಾ ಇಲ್ಲ ಸರ್, ನಾನು ಸಿಂಪತಿ ತೋರಿಸ್ತಾ ಇರೋದು ನಿಮ್ ಬಗ್ಗೆ. ಅದು ಯಾಕೆ ಗೊತ್ತಾ? ನಿಮ್ಮ ಕೋಪದಲ್ಲಿ ನಿಮಗೆ ಸರಿಯಾಗಿ ಯೋಚನೆ ಮಾಡೋಕೆ, ನಿಮಗೆ ಸರಿಯಾಗಿ ಡಿಸಿಷನ್ ತಗೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ನೀವು ನಿಮ್ಮ ಮನಸ್ಸಿನಲ್ಲಿ ಇಲ್ಲದೆ ಇರೋದನ್ನ ಹೇಳ್ತಾ ಇದ್ದೀರಿ ಅಂತ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು ಅಂತಾರಲ್ಲ, ಇದಕ್ಕೆ ನೋಡಿ. ಕೋಪದಲ್ಲಿ ಹೆಚ್ಚು ಕಡಿಮೆ ಮಾತಾಡಿ ನಂತರ ಕೋಪ ಕಡಿಮೆ ಆದ್ಮೇಲೆ ಮಾತಾಡಿ ತಪ್ಪು ಅನ್ಸಿದ್ರು ಏನು ಮಾಡೋಕ್ಕಾಗೋದಿಲ್ಲ. ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಲ್ವಾ? ನಮ್ಗೆ ಅಂತಲ್ಲ, ಆ ಶನಿದೇವನಿಗೂ ಇದರಿಂದ ತಪ್ಪಿಸ್ಕೊಳ್ಳೋದಾಗಿರ್ಲಿಲ್ಲ. ಹೇಳ್ತೀನಿ ಕೇಳಿ, ನಂದಿ ಮಹಾರಾಜ ಮತ್ತು ವೀರಭದ್ರ ಇಬ್ಬರ ಮೇಲೂ ಶನಿದೇವ ಗೊತ್ತಿಲ್ಲದೆ ಅಟ್ಯಾಕ್ ಮಾಡಿದ್ರು. ಅದಕ್ಕೆ ಮೇನ್ ರೀಸನ್ ಆಗಿದ್ದು ಶನಿದೇವನ ಕೋಪನೇ ಗೊತ್ತಾ? ಆದ್ರೂ ಶನಿದೇವ ಶನಿದೇವನಾಗಿದ್ದು ಅವನು ಕೂಡ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಅನುಭವಿಸಲೇಬೇಕಾಯಿತು. ನೀವು ನಿಮ್ಮ ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ನಂತರ ಪಶ್ಚಾತ್ತಾಪ ಪಟ್ಟರು ಏನು ಯೂಸ್ ಆಗದೆ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಳ್ಳೋದು ನೋಡೋಕೆ ನನಗಿಷ್ಟ ಇಲ್ಲ. ಅದಕ್ಕೆ ನಾನು ನಿಮ್ ಫೋನ್ ಕಿತ್ಕೊಂಡು ಸ್ವಿಚ್ ಆಫ್ ಮಾಡಿದ್ದು. ರಾಜಾ ಸರ್, ಪ್ಲೀಸ್ ನೀವೊಮ್ಮೆ ಸಮಾಧಾನದಿಂದ ಮಿತಾಲಿ ಮೇಡಮ್ ಜೊತೆ ಮಾತಾಡಿ ನೋಡಿ. ರಾಜ ಅವನ ಮಾತಿಗೆ ಸರಿ ಎನ್ನುವಂತೆ ತಲೆ ಆಡಿಸುತ್ತಾ, ನೀನ್ ಹೇಳಿದ್ದು ಸರಿ ಅನ್ಸುತ್ತೆ ಅಣ್ತಮ್ಮ. ನಮ್ ಬಾಸ್ ನನ್ ಜಾಬ್ ಹೋಗಿದ್ರ ಬಗ್ಗೆ ಹೇಳ್ದಾಗ್ನಿಂದ ನನ್ ಮನಸ್ಸಿಗೆ ತುಂಬಾ ಬೇಸರ ಆಗಿದೆ. ಯಾರನ್ನ ನಂಬಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ರೂ ತಪ್ಪು ಅಂತಲೇ ಅನ್ಸುತ್ತೆ ಎನ್ನುತ್ತಾರೆ. ಆಗ ಸನ್ನಿ, ನಾನು ಹೇಳಿದ್ದು ಅದನ್ನೇ ಅಣ್ತಮ್ಮ. ಯಾವಾಗ ನಮ್ಮ ಮನಸ್ಸನ್ನ ನಾವು ಕಂಟ್ರೋಲ್ ಮಾಡೋಕ್ ಆಗೋದಿಲ್ವೋ ಆಗ ನಮ್ಮಿಂದಾನೇ ತಪ್ಪಾಗೋದು. ಅಂಥ ಸಿಚುವೇಶನ್ ಬಂದಾಗ ನಾವೇ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯಾಕೆ ಗೊತ್ತಾ? ನಾವು ತಾಳ್ಮೆಯಿಂದ ಇದ್ರೆ ಸಾಕು, ಟೈಮ್ ಸರಿ ಹೋದಂಗೆ ಮತ್ತೆ ಎಲ್ಲ ಸರಿಯಾಗ್ಬಿಡುತ್ತೆ. ಶನಿದೇವನ ಲೈಫಲ್ಲೂ ಹಿಂಗೆ ಆಗಿದೆ ಎಂದಾಗ ರಾಜ ಕುತೂಹಲದಿಂದ, ಅಂದ್ರೆ ನಂದಿ ಮಹಾರಾಜ ಮತ್ತು ವೀರಭದ್ರನ ಮೇಲೆ ಅಟ್ಯಾಕ್ ಮಾಡಿದ್ದಕ್ಕೆ ಮಹಾದೇವ ಶನಿದೇವರಿಗೆ ಏನು ಪನಿಷ್ಮೆಂಟ್ ಕೊಡ್ಲಿಲ್ವಾ ಎಂದಾಗ ಸನ್ನಿ, ಶನಿದೇವರಿಗೆ ಪನಿಷ್ಮೆಂಟ್ ಆಯಿತು. ಪ್ರತಿಯೊಬ್ಬರೂ ತಾವು ಮಾಡಿದ ಕರ್ಮಕ್ಕೆ ಪ್ರತಿಫಲ ಎದುರಿಸಲೇಬೇಕು. ಒಳ್ಳೆ ಕರ್ಮ ಇದ್ರೆ ಒಳ್ಳೆ ಪ್ರತಿಫಲ, ಕೆಟ್ಟ ಕರ್ಮ ಇದ್ರೆ ಕೆಟ್ಟ ಪ್ರತಿಫಲ. ಶನಿದೇವರಿಗೂ ಅವರ ಕರ್ಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ. ಶನಿದೇವ ನಂದಿ ಮಹಾರಾಜ ಮತ್ತು ವೀರಭದ್ರರಿಗೆ ಕೊಟ್ಟ ಹಿಂಸೆ ನೋಡಿ ಸೂರ್ಯದೇವನಿಗೆ ತುಂಬಾ ದುಃಖವಾಗುತ್ತೆ. ಸೂರ್ಯದೇವ ಮಹಾದೇವನ ಕೋಪದಿಂದ ಶನಿದೇವರನ್ನ ಹೇಗೆ ರಕ್ಷಿಸುವುದು ಅಂತ ಚಿಂತಿಸುತ್ತಾ, ನೋಡು ಶನಿದೇವ, ಆ ಮಹಾದೇವನ ಪರಿಚಾರಕರಿಗೆ ತೊಂದರೆ ನೋವು ಕೊಟ್ಟ ನಂತರ ಆ ಮಹಾದೇವನ ಕೋಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಆದರೆ ನೀನೇ ಆ ಮಹಾದೇವನ ಬಳಿ ಹೋಗಿ ನಿನ್ನ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿದರೆ ಪ್ರಾಯಶಃ ಆ ಮಹಾದೇವನ ಕೋಪ ಸ್ವಲ್ಪ ಕಡಿಮೆ ಆಗಬಹುದು ಎಂದಾಗ ಶನಿದೇವ, ಸರಿ ತಂದೆ, ನಾನು ಸಿದ್ಧ, ಆ ಮಹಾದೇವನ ನಿವಾಸವಾದ ಕೈಲಾಸ ಪರ್ವತಕ್ಕೆ ಹೋಗೋಣ ಎನ್ನುತ್ತಾನೆ. ಶನಿದೇವನ ಮಾತಿಗೆ ಸೂರ್ಯದೇವ ಸಮ್ಮತಿ ನೀಡುತ್ತಾನೆ. ಅವರೆಲ್ಲ ಒಟ್ಟಿಗೆ ಕೈಲಾಸ ಪರ್ವತದ ಕಡೆಗೆ ಹೊರಡ್ತಾರೆ. ಅವರು ಅಲ್ಲಿ ತಲುಪುವಷ್ಟರಲ್ಲಿ ಅವರ ಆಗಮನದ ಸುದ್ದಿ ಕೈಲಾಸವನ್ನು ತಲುಪಿರುತ್ತೆ.
ಕೈಲಾಸದಲ್ಲಿ ನಾರಾಯಣ ನಾರಾಯಣ ಎಂದು ನಾರಾಯಣನ ಜಪ ಮಾಡುತ್ತಾ ನಾರದ ಮುನಿ ಮಹಾದೇವನ ದರ್ಶನಕ್ಕೆ ಬರುತ್ತಾ, ನನ್ನ ನಮಸ್ಕಾರ ಸ್ವೀಕರಿಸು ಮಹಾದೇವ ಎನ್ನುತ್ತಾನೆ. ಆಗ ಮಹಾದೇವ, ನಮಸ್ಕಾರ ನಾರದ ಮುನಿಯೇ, ನಿಮ್ಮ ಆಗಮನದ ಕಾರಣ ಕೇಳಬಹುದೇ ಎಂದಾಗ ನಾರದ, ಹೇ ಮಹಾದೇವ, ನಾನು ಸುಮ್ಮನೆ ಭೂಲೋಕದಲ್ಲಿ ಸಂಚಾರ ಮಾಡುವಾಗ ಒಂದು ಕಾಡಿನಲ್ಲಿ ನಿನ್ನ ಪರಿಚಾರಕರಾದ ನಂದಿ ಮಹಾರಾಜ ಮತ್ತು ವೀರಭದ್ರನನ್ನ ಶನಿದೇವ ಹೊಡೆಯುತ್ತಿರುವುದನ್ನು ನೋಡಿದೆ. ನಾನು ಮಧ್ಯಪ್ರವೇಶಿಸುವುದು ಸರಿಯಲ್ಲ ಎಂದು ಭಾವಿಸಿ ನಾನು ಅಲ್ಲಿ ಇಳಿಯಲೇ ಇಲ್ಲ. ಈಗ ನಂದಿ ಹಾಗೂ ವೀರಭದ್ರ ಹೇಗಿದ್ದಾರೆ ಎಂದು ನೋಡಿಕೊಂಡು ಹೋಗೋಣ ಅಂತ ಬಂದೆ ಮಹಾದೇವ. ಅವರಿಗೆ ಹೇಗಿದ್ದಾರೆ, ಚೆನ್ನಾಗಿದ್ದಾರೆಯೇ ಎನ್ನುತ್ತಾನೆ. ಆಗ ಮಹಾದೇವ ಕೋಪದಿಂದ, ನೀನೇನು ಹೇಳುತ್ತಿರುವೆ ಮಹರ್ಷಿ? ನನ್ನ ಪ್ರೀತಿಯ ಪರಿಚಾರಕರ ಮೇಲೆ ದಾಳಿ ಮಾಡುವ ಧೈರ್ಯ ಆ ಶನಿದೇವನಿಗೆ ಇದೆಯೇ? ನಾನು ಈಗಲೇ ಹೋಗಿ ಅವನನ್ನು ಶಿಕ್ಷಿಸುತ್ತೇನೆ ಎನ್ನುತ್ತಾನೆ. ಆಗ ನಾರದ ಗಾಬರಿಯಿಂದ, ಓ ಮಹಾದೇವ, ನನ್ನ ಮಾತು ಕೇಳು, ತಾಳ್ಮೆ ತಾಳ್ಮೆ, ಓ ಮಹಾದೇವ, ನನ್ನ ಮಾತನ್ನು ಸಂಪೂರ್ಣವಾಗಿ ಕೇಳಿಸಿಕೊಳ್ಳದೆ ಹೊರಟು ಬಿಟ್ಟೆ. ನಂದಿ ಮಹಾರಾಜ ಮತ್ತು ವೀರಭದ್ರರು ಈಗ ಎಲ್ಲಿದ್ದಾರೆ ಎಂದು ನನಗೂ ಹೇಳಲಿಲ್ಲ. ಅವರು ಇನ್ನೂ ಇಲ್ಲಿಗೆ ಹಿಂತಿರುಗಿಲ್ಲ ಎಂದು ತೋರುತ್ತದೆ. ನಾನು ನಂತರ ಮತ್ತೆ ಬರುತ್ತೇನೆ, ನಾರಾಯಣ ನಾರಾಯಣ ಎನ್ನುತ್ತಾ ಹೊರಟು ಹೋಗುತ್ತಾನೆ. ಆದರೆ ಹೋಗುವ ಮೊದಲು ನಾರದ ಮುನಿ ಶಿವನ ಕೋಪವನ್ನು ಸಾಕಷ್ಟು ಪ್ರಚೋದಿಸಿ ಆಗಿರುತ್ತದೆ. ಕೋಪಗೊಂಡ ಮಹಾದೇವ ಕಾಡಿನ ಕಡೆ ಧಾವಿಸುತ್ತಾನೆ. ಮಾರ್ಗ ಮಧ್ಯದಲ್ಲೇ ಅವನು ಶನಿದೇವರನ್ನು ನೋಡುತ್ತಾನೆ. ಅವನ ಜೊತೆ ಸೂರ್ಯದೇವ, ನಂದಿ ಮಹಾರಾಜ ಮತ್ತು ವೀರಭದ್ರ ಎಲ್ಲರೂ ಇದ್ದರೂ ಮಹಾದೇವ ಅವರನ್ನೆಲ್ಲ ನಿರ್ಲಕ್ಷಿಸಿ ನೇರವಾಗಿ ಶನಿದೇವನ ಬಳಿ ಹೋಗಿ ತನ್ನ ಶಕ್ತಿಯಿಂದ ಅವನನ್ನು ಬಂಧಿಸುತ್ತಾನೆ. ಇದನ್ನು ನೋಡಿದ ಸೂರ್ಯದೇವ ಚಿಂತಿತನಾಗಿ ಕರುಣೆಗಾಗಿ ಮಹಾದೇವನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಮಹಾದೇವ, ಶನಿದೇವನನ್ನು ಕ್ಷಮಿಸು ಪ್ರಭು, ಅವನನ್ನು ಕ್ಷಮಿಸು. ಶನಿದೇವ ಅರಿವಿಲ್ಲದೆ ಹೀಗೆ ವರ್ತಿಸಿದ್ದಾನೆ. ಅವನಿಗೆ ನಂದಿ ಮಹಾರಾಜ ಮತ್ತು ವೀರಭದ್ರರು ಯಾರೆಂದು ತಿಳಿದಿಲ್ಲ ಪ್ರಭು, ಅವನನ್ನು ಕ್ಷಮಿಸಿ ಮನ್ನಿಸಿಬಿಡು. ಆಗ ಶನಿದೇವನು ಕೂಡ ನಮ್ರನಾಗಿ ಮಹಾದೇವನಲ್ಲಿ ಕ್ಷಮೆಗಾಗಿ ಬೇಡಿಕೊಳ್ಳುತ್ತಾ, ಓ ಮಹಾದೇವ, ನಾನು ತಪ್ಪು ಮಾಡಿದೆ, ಆದರೆ ನಾನು ಉದ್ದೇಶಪೂರ್ವಕವಾಗಿ ಅವರಿಗೆ ತೊಂದರೆ ಕೊಡಲಿಲ್ಲ. ನನಗೆ ಅಂತಹ ಉದ್ದೇಶವೂ ಇರಲಿಲ್ಲ. ನನ್ನ ಕೋಪ ನನ್ನ ಮೇಲೆ ಹಿಡಿತ ಸಾಧಿಸಿತು. ಆದರೆ ಅವರು ಯಾರೆಂದು ನನ್ನ ಅರಿವಿಗೆ ಬಂದಾಗ ನಾನು ತಕ್ಷಣ ಅವರಲ್ಲಿ ಕ್ಷಮೆಯಾಚನೆ ಮಾಡಿದ್ದೇನೆ. ನನ್ನನ್ನು ಅಜ್ಞಾನಿ ಮಗು ಎಂದು ಪರಿಗಣಿಸು, ಕ್ಷಮೆ ನೀಡು ಪ್ರಭು ಎನ್ನುತ್ತಾನೆ. ಆಗ ನಂದಿ ಮಹಾರಾಜ ಮತ್ತು ವೀರಭದ್ರ ಒಟ್ಟಿಗೆ, ಹೌದು ಹೌದು ಭಗವಂತ, ದಯವಿಟ್ಟು ಅವನನ್ನು ಕ್ಷಮಿಸಿಬಿಡು, ಅವನು ನಮ್ಮ ಬಗ್ಗೆ ಅರಿವಿರದೆ ನಮ್ಮ ಮೇಲೆ ದಾಳಿ ಮಾಡಿದ ಎಂದಾಗ ಮಹಾದೇವ, ಇಲ್ಲ ಇಲ್ಲ, ನಂದಿ ಮತ್ತು ವೀರಭದ್ರ, ಅವನನ್ನು ರಕ್ಷಿಸಲು ಪ್ರಯತ್ನಿಸಬೇಡಿ, ನಿಜವಾಗಿಯೂ ಅವನಿಗೆ ಶಿಕ್ಷೆ ಆಗಬೇಕಾಗಿದೆ ಎನ್ನುತ್ತಾನೆ. ಆಗ ನಂದಿ ಮಹಾರಾಜ, ಓ ಕರ್ತನೆ, ಅದು ನಿನ್ನ ಇಚ್ಛೆಯಾಗಿದ್ದರೆ ಅವನಿಗೆ ಆಶೀರ್ವಾದವಾಗಿ ಪರಿಣಮಿಸುವಂತಹ ಯಾವುದಾದರೂ ಶಿಕ್ಷೆಯನ್ನು ಅವನಿಗೆ ನೀಡು ಎಂದು ಬೇಡಿಕೊಳ್ಳುತ್ತೇನೆ.
ನಂದಿ ಮಹಾರಾಜನು ಯಾವ ರೀತಿಯ ಶಿಕ್ಷೆಯನ್ನು ಚಿಂತಿಸುತ್ತಿದ್ದನು? ಶಿವನು ಅವನ ಕೋರಿಕೆಯನ್ನು ಒಪ್ಪುವನೇ? ಶನಿದೇವನಿಗೆ ಯಾವ ಶಿಕ್ಷೆ ಕಾದಿತ್ತು? ಈ ಎಲ್ಲಾ ಉತ್ತರಗಳನ್ನು ಕಂಡುಕೊಳ್ಳಲು ಕರ್ಮಫಲದಾತ ಶನಿದೇವ ಸರಣಿಯ ಮುಂದಿನ ಸಂಚಿಕೆಗಾಗಿ ಟ್ಯೂನ್ ಮಾಡಿ.